ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ಗಣರಾಜ್ಯೋತ್ಸವದ ವಿಶೇಷವಾಗಿ ತ್ರಿವರ್ಣ ಧ್ವಜದಲ್ಲಿರುವ ಕೇಸರಿ, ಬಿಳಿ, ಹಸಿರು ಬಣ್ಣಗಳ ಉಪಯೋಗಿಸಿ ಇವತ್ತು ರೈಸ್ ಬಾತ್ ಮಾಡ್ತಾಯಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇಶ ಒಂದೇ, ನಾವೆಲ್ಲರೂ ಒಂದೇ ಅಂತ ಹೇಳ್ತಾ ರೆಸಿಪಿ ಸ್ಟಾರ್ಟ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ನಮ್ಮ ಭಾರತ ಧ್ವಜದ ಬಣ್ಣಗಳು. ಈಗ ಮೊದಲಿಗೆ ನಾನು ಗಜ್ಜರಿ ಎಣ್ಣೆ ಉಪಯೋಗಿಸಿ ಮಸಾಲ ರೈಸ್ನ ಮಾಡ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದು ಕಾದಾದಮೇಲೆ ಕಡಲೆಬೇಳೆ 1 ಟೇಬಲ್ ಸ್ಪೂನ್, ಉದ್ದಿನಬೇಳೆ 1 ಟೇಬಲ್ ಸ್ಪೂನ್, 1 ಟೀ ಸ್ಪೂನಷ್ಟು ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಹಾಕಿರೋ ಪದಾರ್ಥ ಸ್ವಲ್ಪ ಎಣ್ಣೆಯಲ್ಲಿ ಕಲರ್ ಚೇಂಜ್ ಆಗಲಿ. ಇದಾದಮೇಲೆ ನಾನು ಕರಿಬೇವು ಸೊಪ್ಪು, ಬೆಳ್ಳುಳ್ಳಿನ ಸಣ್ಣಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ 1 ಟೀ ಸ್ಪೂನಷ್ಟು. ಆಮೇಲೆ ತುರಿದಿಟ್ಕೊಂಡಿರುವ ಗಜ್ಜರಿನ ಹಾಕಿದ್ದೀನಿ. ಖಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅರಿಶಿನ 1 ಟೀ ಸ್ಪೂನ್, ಮಸಾಲ ಪೌಡರ್ನ 1 ಟೀ ಸ್ಪೂನಷ್ಟು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. 1 ಟೀ ಸ್ಪೂನಷ್ಟು ಹುರಿದಿಟ್ಟುಕೊಂಡಿರುವಂಥ ಶೇಂಗಾ ಕಾಳನ್ನ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ನೀವು ಎಣ್ಣೆಯಲ್ಲಿ ಹಾಕ್ಕೊಳ್ಬೋದು, ನಾನು ಹುರಿದಿಟ್ಕೊಂಡಿದ್ದೆ, ಅದಕ್ಕಾಗಿ ಈಗ ಹಾಕ್ಕೊಂಡೆ. ಎಲ್ಲ ಒಗ್ಗರಣೆ ರೆಡಿ ಆದಮೇಲೆ ನಾವು ಮಾಡ್ಕೊಂಡಿರುವಂತಹ ರೈಸನ್ನು ಇದಕ್ಕೆ ಕಲಿಸ್ಕೊಳ್ಳೋಣ. ಇಲ್ಲಿ ನಾನು ರೈಸು ಬಿರಿಯಾನಿ ರೈಸು ಬಾಸ್ಮತಿ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿ ಬರುತ್ತೆ. ಕಲಿಸ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ನೋಡಿ, ಕೇಸರಿ ಕಲರ್ ಚೆನ್ನಾಗಿ ಬರ್ತಾ ಇದೆ ಅಲ್ಲ, ನೋಡಿ ಕೇಸರಿ ಬಣ್ಣ ರೆಡಿ ಆಯಿತು. ಈಗ ನೆಕ್ಸ್ಟ್ ನಾನು ಬಿಳಿ ಬಣ್ಣದ ರೈಸನ್ನು ಮಾಡ್ತೀನಿ. ಇದಕ್ಕೆ ಜೀರಾ ಮತ್ತು ತುಪ್ಪ ಬಳಸಿ ಜೀರಾ ರೈಸ್ನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಎಣ್ಣೆ 1 ಟೀ ಸ್ಪೂನು ಮತ್ತು ತುಪ್ಪ ಅಂತ 1 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಕಾಯ್ದಾದಮೇಲೆ ಲವಂಗದ ಎಲೆಯನ್ನು ಒಂದು ಹಾಕಿದ್ದೀನಿ. ಪಲಾವಿಗೆ ಹಾಕುವಂಥ ಇರ್ತೈತಲ್ಲ ಅದನ್ನು. ಬಿಟ್ಕೊಂಡಿರುವಂಥ ಗೋಡಂಬಿ ಬೇಳೆಗಳನ್ನು ಹಾಕಿದ್ದೀನಿ. ಮತ್ತು 2 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಇದಾಗಲಿ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದನ್ನು ಗ್ಯಾಸ್ ಆಫ್ ಮಾಡಿ ತಣ್ಣಗಾದಮೇಲೆ ರೈಸನ್ನು ಕಲಸಿಟ್ಕೊಳ್ಳೋಣ. ಈಗ ಜೀರಾ ರೈಸು, ಬಿಳಿ ಬಣ್ಣದ ರೈಸು ರೆಡಿ ಆಯಿತು ನೋಡಿ. ಚೆನ್ನಾಗಿ ಕಲಿಸ್ಕೊಳ್ಳಿ. ಯಾವುದೇ ರೈಸ್ ಆಗಲಿ ಸ್ವಲ್ಪ ಕೂಲ್ ಆದಮೇಲೆ ಇದನ್ನು ಕಲಿಸ್ಕೊಳ್ರಿ, ಚೆನ್ನಾಗಿ ಬರುತ್ತೆ ಟೇಸ್ಟ್. ಆಮೇಲೆ ಇದಕ್ಕೆ ಎಣ್ಣೆಯಲ್ಲಿ ಕರ್ಕೊಂಡಿರುವಂಥ ಈರುಳ್ಳಿನ ಇದ್ರ ಮೇಲ್ಗಡೆ ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟ್. ಬಿರಿಯಾನಿ ಮೇಲೆ ಹಾಕಿರ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ನಾನು ಪಾಲಕ್ ರೈಸ್ ಮಾಡ್ತಾಯಿದ್ದೀನಿ, ಗ್ರೀನ್ ಕಲರಾಗಿ. ಪಾಲಕ್ ರೈಸಿಗೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಗೋಡಂಬಿನ ಹಾಕಿದ್ದೀನಿ. ಇದಕ್ಕೆ ಉದ್ದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕಿದ್ದೀನಿ.
ಒಂದು ಅರ್ಧ ಈರುಳ್ಳಿ ಆದರೆ ಸಾಕು. ಇದು ಸ್ವಲ್ಪ ಎಣ್ಣೆಯಲ್ಲಿ ಕಲರ್ ಚೇಂಜ್ ಆಗಲಿ. ಇದಾದಮೇಲೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹಾಕಿದ ಮೇಲೆ ನಾವು ಗ್ರೈಂಡ್ ಮಾಡ್ಕೊಂಡಿರುವ ಪಾಲಕ್ ಸೊಪ್ಪಿನನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ಎಣ್ಣೆ ಬಿಡುವವರೆಗೂ ಇದನ್ನು ಬೇಯಿಸ್ಕೊಳ್ರಿ. ಆಮೇಲೆ ಏಲಕ್ಕಿ, ಲವಂಗ, ಚಕ್ಕೆನ ಕುಟ್ಟಿಕೊಂಡು ಹಾಕಿದ್ದೆ. ಇದನ್ನು 1 ಟೀ ಸ್ಪೂನಷ್ಟು ಹಾಕ್ಕೊಂಡೆ. ನಾನಿಲ್ಲಿ ಪಾಲಕ್ ರೈಸಿಗೆ ಉಪ್ಪನ್ನು ಹಾಕಿಲ್ಲ, ಯಾಕಂದರೆ ಅನ್ನ ಬೇಯಿಸ್ಕೊಳ್ಳುವಾಗ ಅದರಲ್ಲಿ ಉಪ್ಪು ಹಾಕಿದ್ದೆ, ಆದ್ದರಿಂದ ಇಲ್ಲಿ ಉಪ್ಪನ್ನು ಹಾಕಿಲ್ಲ. ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಈಗ ಹಸಿರು ಬಣ್ಣದ ಪಾಲಕ್ ರೈಸ್ ರೆಡಿ ಆಯಿತು. ಈಗ ನಾನು ಒಂದೊಂದಾಗಿ ಸರ್ವ್ ಮಾಡ್ತೀನಿ. ಕೇಸರಿ ಬಣ್ಣದ ರೈಸು, ಬಿಳಿ ಬಣ್ಣದ ರೈಸು, ಹಸಿರು ಬಣ್ಣದ ರೈಸು. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿರಿ. ನನ್ನ ಪ್ರೀತಿಯ ವೀವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನೆಕ್ಸ್ಟ್ ರೆಸಿಪಿಯಲ್ಲಿ ಹೀಗೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.